ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ ಸಂತೋಷ್ ಭಟ್ರು ಜುಲೈಯಲ್ಲಿ ಮತ್ತೊಂದು ಹೊಸದೊಂದು ಸಾಧನೆಯಲ್ಲಿ ಹೋಗ್ತಾ ಇದ್ದಾರೆ. ಯಾಕಂದರೆ ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ರು, ಮಳೆ ಸ್ವಲ್ಪ ಚೆನ್ನಾಗಿ ಬರಬೇಕು, ನೀರುಗಳಲ್ಲಿನೇ ಈ ಥರದ್ದೊಂದು ಸಾಧನೆಗೋಸ್ಕರ ಕಾಯ್ತಾ ಇದ್ನಿ ಅಂತ. ಸೊ ಜುಲೈಯಲ್ಲಿ ಆ ಥರದ್ದೊಂದು ನೀರಿನ ಒಂದು ಒಳ್ಳೆ ಮಳೆಗಳು ಚೆನ್ನಾಗಿರುತ್ತೆ, ಹಾಗಾಗಿ ಆ ಟೈಮ್ನಲ್ಲಿ ಅವರು ಒಂದು ಸಾಧನೆ. ಸರ್, ಆ ಸಾಧನೆ ಯಾವ್ದು ಮಾಡ್ತಾಯಿದ್ದೀರಾ ನಮ್ಮ ವೀಕ್ಷಕರಿಗೆ ನೀವೇ ತಿಳಿಸಿ.
ಖಂಡಿತ.
ಮತ್ತು ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ, ಏನಕ್ಕೋಸ್ಕರ, ಯಾವ ಕಾರಣಕ್ಕೋಸ್ಕರ ಆ ಸಾಧನೆಯಲ್ಲಿ ಕೂತ್ಕೊತೀರಾ, ಏನು ನಮ್ಮ ವೀಕ್ಷಕರಿಗಾಗ್ಬೋದು ಇಲ್ಲ ಬೇರೆ ಸಮಾಜಕ್ಕಾಗ್ಬೋದು, ಏನು ಹೆಲ್ಪ್ ಆಗ್ಬೋದು ಆ ಸಾಧನೆ ಮುಖಾಂತರ?
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅರವಿಂದ್ ಸರ್, ನಿಮಗೆ ಗೊತ್ತಿರೋ ಹಾಗೆ ನಾವು ಈಗಾಗಲೇ ದೀಪ yakshini, ಸ್ವಪ್ನ yakshini, ಭೂತ yakshini, ಆಯಿತಾ, ಇಂತಹ ಯಕ್ಷಿಣಿಯರ ಸಾಧನೆಯಲ್ಲೇ ಬಂದುಬಿಟ್ಟಿದ್ದೀವಿ.
ಹೌದು,
ಮತ್ತು ವಿಶೇಷವಾಗಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿದೆ, ತಾಂತ್ರಿಕ ಮಹಾಯಕ್ಷಿಣಿ, ತ್ರಿಶೂಲ ಇಟ್ಟು ಹೇಳುವಂಥ ತಾಂತ್ರಿಕ yakshini ಸ್ಪೆಷಲ್ಲು.
ಅದೊಂದು ಸ್ಪೆಷಲ್ ಆಗಿ ಲಾಸ್ಟ್ ಮಾಡಿದ್ವಿ.
ಇಂತಹ ಯಕ್ಷಿಣಿಯರ ಒಂದು ಸಮೂಹಕ್ಕೆ ಬರ್ತಕ್ಕಂಥದ್ದು ತುಂಬ ಎಕ್ಸ್ಟ್ರೀಮ್ ಲೆವೆಲಲ್ಲಿರುವಂಥದ್ದು jalada yakshini ಅಂತ.
ಹ್ಞೂ ಹ್ಞೂ ಓಕೆ.
jalada yakshini ಬಹಳ ಅದ್ಭುತವಾಗಿರ್ತಕ್ಕಂಥ yakshini.
ಹ್ಞೂ
ಇದನ್ನು ನನಗೆ ಪ್ರಥಮವಾಗಿ ಸೂಚನೆ ಕೊಟ್ಟಿರ್ತಕ್ಕಂಥದ್ದು, ಇಂಥ ಸಿದ್ಧಿ ಮಾಡ್ಕೊಂಬಗ್ನೆ ನೀನು ಅಂತ ಸೂಚನೆ ಕೊಟ್ಟಿರೋದು ಸ್ವಪ್ನ yakshini. ಕನ್ಸಲ್ಲಿ ಬಂದು ಆ yakshini, ನೀನು ಇಂಥದ್ದೊಂದು ಸಿದ್ಧಿ ಮಾಡಲೇಬೇಕು, ಬಹಳಷ್ಟು ಜನ ಮುಂದಿನ ಒಂದು ದಿನಗಳಲ್ಲಿ ತುಂಬ ಕಷ್ಟಪಡ್ತಾರೆ, ಅವರಿಗೆ ನೀನು ಇದರಿಂದ ನಿನಗೆ 100% ನೀನು ಅವ್ರಿಗೆ ಸೊಲ್ಯೂಷನ್ ಮಾಡಲೇಬೇಕು.
ಓಕೆ. ಹಾಂ. ಹ್ಞೂ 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 ಹ್ಞೂ
ತುಂಬ ಬಡವರಿಂದ, ಅತಿ ಬಡವರಿಂದ ಅತಿ ಶ್ರೀಮಂತರವರೆಗೂ ಎಲ್ಲರಿಗೂ ಏನು ಮೀನಾಮೇಷ ಮತಭೇದಗಳು ಯಾವುದು ನೋಡ್ದಂಗೆ ಅವ್ರಿಗೆಲ್ಲ ಹೆಲ್ಪ್ ಆಗುವಂಥ ಒಂದು ಅದ್ಭುತ ಸಿದ್ಧಿ ಇದೆ, ಅದನ್ನು ಮಾಡ್ಕೋಬೇಕು ಅಂತ ದೇವಿ ಸೂಚನೆ. ಅದರಂತೆ ನಾನು ಮತ್ತೆ ಯಾವುದೇ ನನಗೆ ಬಂದರೂ ಕೂಡ ಅದನ್ನು ದೀಪ yakshini ಮುಖಾಂತರ ಕೇಳ್ತೀನಿ, ನನಗಾಗತ್ತಮ್ಮ ಇದು, ನಾನು ಮಾಡ್ಬೋದಾ, ನಂಗೆ ಆ ಶಕ್ತಿ ಇದೆಯಾ ಅಂತ ಕೇಳಿದಾಗ ತುಂಬ ಒಂದು 100% ಓಕೆ ಅಂಥೇಳಿ ಒಂದು ಆನ್ಸರ್ ನನಗೆ ದೀಪ yakshini ಕೊಟ್ಟರು.
ಓಕೆ. ಹ್ಞೂ
ಹಾಗಾಗಿ ಈ yakshini ಒಂದು ಸಿದ್ಧಿಯನ್ನು ಮಾಡಬೇಕು ಅಂಥೇಳಿ ನಾನು ಸಂಕಲ್ಪ ಮಾಡ್ಕೊಂಡಿದ್ದೀನಿ. ಆ ಸಂಕಲ್ಪಕ್ಕೆ ನನಗೆ ಜುಲೈ ತಿಂಗಳು ಬಹಳ ಪ್ರಾಶಸ್ತವಾಗಿದೆ ಅಂಥೇಳಿ ಆ ಜುಲೈ ತಿಂಗಳಲ್ಲಿ ಒಂದು 3 ದಿನಗಳ ಕಾಲ ಆ ಸಿದ್ಧಿಗೆ ಅಂಥೇಳಿ ನಾನು ಹೋಗ್ತಾಯಿದ್ದೀನಿ. ಸೊ ಬಹಳ ಅದ್ಭುತವಾಗಿರ್ತಕ್ಕಂಥ ದೇವಿ yakshini, jalada yakshini.
ಹ್ಞೂ ಹ್ಞೂ ಸೊ ಯಾವ ಥರದ್ದೊಂದು ಸ್ಥಳ ಬೇಕಾಗುತ್ತೆ ಆ ಥರದ್ದೊಂದು ಸಿದ್ಧಿ ಮಾಡ್ಕೊಬೇಕಂದ್ರೆ? ಯಾವ ಥರದ್ದೊಂದು ವಾತಾವರಣ?
ಆ ಒಂದು ಸ್ಥಳ ನಾವಾಗಲೇ ಸೆಲೆಕ್ಟ್ ಮಾಡಿದ್ದೀವಿ, ಆ ಸ್ಥಳ ಯಾವುದು ಅಂತ. ಆದರೆ ನೀವು ಹೇಳಬೇಕು ಅಂತ ಹೇಳಿದ್ರೆ, ಸ್ವಲ್ಪ ಹೇಳಬೇಕು ಅಂತ ಹೇಳಿದ್ರೆ, ಅಲ್ಲಿ ನೀರಿರಬೇಕು, ಸ್ವಲ್ಪ ಬೆಟ್ಟದ ಪ್ರದೇಶಗಳು, ಅಟ್ಲೀಸ್ಟ್ ಒಂದು ಬಂಡೆ ಆದರೂ ಇರಬೇಕು ಅಲ್ಲಿ, ಆಯಿತಾ. ಆಮೇಲೆ ಒಂದು ಒಂದು ಸ್ವಲ್ಪ ದೂರದಲ್ಲೇ ಏನಾದರೂ ಒಂದು ಈ ದೇವಸ್ಥಾನಗಳ ಥರ ಏನಾದ್ರು ಒಂದು ದೇವಸ್ಥಾನ ದೈವಿಕವಾಗಿರ್ತಕ್ಕಂಥ ಇದು ಅಂತ. ಇದಕ್ಕೆ ನಾವು ದಕ್ಷಿಣ ಕನ್ನಡನ ಸೆಲೆಕ್ಟ್ ಮಾಡ್ಕೊಂಡಿದ್ವಿ, ಅಲ್ಲೊಂದು ಜಾಗ ಇದೆ ಇದಕ್ಕೆ ಅಂತ.
ಓಕೆ. ಹಾಂ ಹಾಂ.
ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ನಮ್ಮ ಶಿಷ್ಯಂದಿರ ಕಳಿಸಿ ಅಲ್ಲಿ ಸ್ವಲ್ಪ ರೆಡಿ ಮಾಡಿಸ್ತಾ ಇದ್ದೀವಿ ಆ ಜಾಗ, ನಾವು ಕೂತ್ಕೊಳ್ಳೋಕ್ಕೆ ಮಾಡೋಕ್ಕೆ ಎಲ್ಲ ಸಿದ್ಧಿಗೆ ಅಂತ.
ಹ್ಞೂ ಹ್ಞೂ
ಸೊ ಹಾಗಾಗಿ ಒಂದು 3 ದಿನಗಳ ಕಾಲ ಅಲ್ಲಿಗೆ ಹೋಗ್ಬಿಡೋದು ಅಂಥೇಳಿ ಒಂದು ಸ್ವಲ್ಪ ಇದು ಮಾಡಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಅದನ್ನು ಹಾಗೆ ಕಂಟಿನ್ಯೂ ಮಾಡ್ತಾ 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 ಅದು ಫುಲ್ ಕಂಪ್ಲೀಟ್ ಆಗಬೇಕು, ಒಂದಷ್ಟು ಜನಗಳಿಗೆ ಅನುಕೂಲ ಆಗಬೇಕು. ಆಮೇಲೆ ಮತ್ತೊಂದು ಅದ್ಭುತವಾಗಿರ್ತಕ್ಕಂಥ ಎಪಿಸೋಡ್ನ ನಾವು ಮಾಡ್ಬೋದು. ಈಗ ನಾನು ಈ ಒಂದು jalada yakshini ಬಗ್ಗೆ ಹೇಳ್ತೀನಿ. ಏನಿದ್ರಿಂದ ಏನಕ್ಕೆ ಈ ಸಿದ್ಧಿ ಎಲ್ಲ ಏನಕ್ಕೆ, ಏನು ಕಾರಣಕ್ಕೆ ಅಂತ ಹೇಳಿದ್ರೆ, ಸ್ವಪ್ನ yakshini ನಂಗೆ ಹೇಳಿರೋದು, ಮುಂದಿನ ದಿನಗಳಲ್ಲಿ ಬಹಳಷ್ಟು ಜನ ವಿಚಿತ್ರವಾದ ರೋಗಗಳಿಂದ ತೊಂದರೆ ಅನುಭವಿಸ್ತಾರೆ.
ಹ್ಞೂ
ಈ 2024 ಎಂಡಲ್ಲಿ october ನಂತರ ತುಂಬ ವಿಚಿತ್ರವಾಗಿರ್ತಕ್ಕಂಥ ರೋಗಗಳು ಸ್ಟಾರ್ಟ್ ಆಗುತ್ತೆ, ಕಾಯಿಲೆಗಳು ಸ್ಟಾರ್ಟ್ ಆಗುತ್ತೆ. ಸೊ ಆ ಕಾಯಿಲೆಗಳಿಂದ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಬಹಳಷ್ಟು ಜನ ಸಾವು ನೋವುಗಳನ್ನ ಅಪ್ತಾರೆ.
ಹ್ಞೂ
ಹಾಗಾಗಿ ಈ ಸಿದ್ಧಿ ಸಾಧನೆ ನಿನಗೆ ಬೇಕೇ ಬೇಕು.
ಹ್ಞೂ
ನಾನು ಒಂದಷ್ಟು ಜನಕ್ಕೆ ಹೋಗಿ ಹೇಳಿದ್ದೀನಿ, ನೀನು ಇಂಥದ್ದು ಮಾಡ್ಕೊಳ್ಳಪ್ಪ ಅಂತ ಕೆಲವ್ರಿಗೆ ಸೂಚನೆ ಕೊಟ್ಟಿದ್ದೀನಿ.
ಹ್ಞೂ.
ಅದರಲ್ಲಿ ನಿನಗೆ ಪ್ರಥಮವಾಗಿ ಬಂದು ನಾನು ಇದನ್ನು ಹೇಳ್ತಾ ಇರೋದು, ನೀನು ಪ್ರಾರಂಭ ಮಾಡುವಂಥ ಆ ಸ್ವಪ್ನ yakshini ಆಜ್ಞೆ ಕೊಟ್ಟಿದ್ದಾಳೆ.
ಓಕೆ.
ಇದನ್ನು ನಾನೇನು ಮಾಡಿದೆ, ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಗ್ರಂಥಗಳಿದೆ ನನ್ನ ಹತ್ರ, ಒಂದು 2-3 ಗ್ರಂಥ ಇದೆ. ಅದರಲ್ಲಿ ಒಂದು ಗ್ರಂಥ ಮಾತ್ರ ತುಂಬ ಅದ್ಭುತವಾಗಿರ್ತಕ್ಕಂಥದ್ದು.
ಹ್ಞೂ
ಸೊ ಆ ಗ್ರಂಥದಲ್ಲಿ ಈ jalada yakshini ಬಗ್ಗೆ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ಅದರ ಮೂಲ ಮಂತ್ರ, ಅದು ಯಾವ ಥರ ಕ್ರಮ, ಹೆಂಗೆ ಮಾಡಬೇಕು, ಎಲ್ಲಿ ಮಾಡಬೇಕು, ಯಾವಾಗ ಮಾಡಬೇಕು, ಅದರಿಂದ ಏನೇನು ಪ್ರಯೋಜನಗಳು.
ಹ್ಞೂ
ನಮ್ಗೆ ಮೇಯ್ನಾಗಿ ಬೇಕಾಗಿರೋದು ಪ್ರಯೋಜನಗಳು.
ಹೌದು.
ಪ್ರಯೋಜನಗಳೇ ಒಂದು ಮೇಯ್ನ್ ಬೇಕಾಗಿರೋದ್ರಿಂದ ಒಂದು ಅನುಕೂಲ ಏನಾಗುತ್ತೆ, ನನಗೆ ಒಂದು ಸಲ ಈ jalada yakshini ಬಂದು ಸಿದ್ಧಿ ಆಗಿಬಿಡುತ್ತೆ ಅಂದ್ಕೊಳ್ಳಿ, ಹಾಗೇ ಆಗುತ್ತೆ, ಆಗೋಯ್ತು ಅಂದ್ಕೊಳ್ಳಿ.
ಹ್ಞೂ. ಓಕೆ.
ಆವಾಗ ಜಸ್ಟು ಒಂದು ಲೋಟ ನೀರು, ನೀರು ಎಲ್ಲಿ ಬೇಕಾದ್ರೂ ಸಿಗುತ್ತೆ, ಆಯಿತಾ.
ಸಿಗುತ್ತೆ.
ಒಂದು ಲೋಟ ನೀರು, ಆ ಲೋಟ ನೀರಲ್ಲಿ ನಾನು ಜಸ್ಟ್ ಒಂದು ತುಳಸಿಯನ್ನು ಇಟ್ಕೊಂಡು ಆ ಜಲದ ಯಕ್ಷಿಣಿಯನ್ನು ಆ ತುಳಸಿಯಲ್ಲಿ ಇಟ್ಬಿಟ್ಟು, ಅಂದರೆ ಅಲ್ಲಿ ಆಹ್ವಾನ ಮಾಡಿ ಆ ನೀರಲ್ಲಿ ಹಾಕಿ ಅದನ್ನು ಅಭಿಮಂತ್ರಿಸಿ, ಅಭಿಮಂತ್ರಿಸಿ ಅಂದರೆ ಆ ನೀರನ್ನೆಲ್ಲ ಮಂತ್ರಿಸಿ, ಆ ಏನು ಕಾಯಿಲೆ ಇರುತ್ತೋ ಎಂಥದೇ ಕಾಯಿಲೆ ಇರಲಿ ಅವನಿಗೆ ಕೊಡ್ತಾ ಬಂದರೆ ಇಮ್ಮಿಡಿಯೇಟಾಗಿ ಅವನು ಗುಣ ಆಗಬೇಕು. ಯಾವುದೇ ಮಾತ್ರೆ ಗೀತ್ರೆ ಏನು ಏನು ಇಲ್ಲದೇನೆ, ಬರೀ ನೀರಲ್ಲೇನೆ ಅಂತ ಅದ್ಭುತವಾಗಿರೋ ಸಿದ್ಧಿ ಜಲದಾಯಕ್ಷಿಣಿದು ಒಂದು ಸಿದ್ಧಿ ಒಂದು.
ಔಷಧಿ ಆಯ್ತಲ್ಲ. ಸೊ ಔಷಧಿನೇ ಆಯ್ತಲ್ಲ ಈಗ. ಹಾಂ, ಸೂಪರ್.
ಎರಡನೇದು ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಕೆಲವು ಮನೆಗಳಲ್ಲಿ ನೆಗೆಟಿವ್ ಎನರ್ಜಿಗಳಿರುತ್ತೆ, ಭೂತ ಪ್ರೇತಗಳ ಕಾಟ ಇವೆಲ್ಲ ಇರುತ್ತೆ.
ಹ್ಞೂ.
ಅಲ್ಲಿ ಹೋಗಿ ಆ ನೀರನ್ನು ಅಭಿಮಂತ್ರಿಸಿ ಹಾಕ್ಬಿಟ್ರೆ ಹಂಗೆ ಹೋಗ್ಬಿಡ್ಬೇಕು.
ಸೊ ಇದೊಂದು ಶಕ್ತಿನೂ ಆಯಿತು ಮತ್ತೆ.
ಹೌದು.
ನಂತರ ಇನ್ನೂ ಹಲವಾರು ಸಮಸ್ಯೆಗಳಿಗೆ ನಾವು ಇದನ್ನು ನಾನು ಅಂದ್ಕೊಂಡಿದ್ದೀನಿ, ಇದನ್ನೆಲ್ಲ ಸ್ವಲ್ಪ ಮಾಡಬೇಕು ಅಂಥೇಳಿ ಅಂದ್ಕೊಂಡಿದ್ದೀನಿ, ಅದೆಲ್ಲ ಮಾಡ್ತೀನಿ. ಆದರೆ ಇಲ್ಲಿ ನೋಡಿ, ಈ jalada yakshini ಫಸ್ಟು ಯಾರಿಗೆ ಸಿದ್ಧಿಯಾಗಿದೆ ಅನ್ನೋದು ಬಹಳ ಒಂದು ರಹಸ್ಯ.
ಹ್ಞೂ
ಅವರು ತುಂಬ ಫೇಮಸ್ ಇದ್ದಾರೆ, ಎಲ್ಲರಿಗೂ ಗೊತ್ತಿದ್ದಾರೆ.
ಹ್ಞೂ
ಆದರೆ ಅವ್ರಿಗದು ಸಿದ್ಧಿಯಾಗಿದೆ ಅಂತಕ್ಕಂಥದ್ದು ಯಾರಿಗೂ ಗೊತ್ತಿರಲಿಲ್ಲ, ಸ್ವತಃ ಗುರುಗಳು ಕೂಡ ಅದನ್ನು ಹೇಳಿಲ್ಲ.
ಹ್ಞೂ ಹ್ಞೂ.
ಹಾಗಾಗಿ ಇದು ಯಾರಿಗೆ ಪ್ರಥಮವಾಗಿ ಸಿದ್ಧಿ ಆಯಿತು ಅಂದರೆ ಶ್ರೀಧರ ಸ್ವಾಮಿಗಳು.
ಓಕೆ. ಹಾಂ.
ಶ್ರೀಧರ ಗುಡ್ಡ, ಸಾಗರ ಹತ್ರ ಶ್ರೀಧರ ಗುಡ್ಡ ಅಂತಿದೆ, ಅಲ್ಲಿ ಶ್ರೀಧರ ಸ್ವಾಮಿಗಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲರಿಗೂ ಗೊತ್ತಿರೋಂತಾರೆ ಶಿವನ್ ಸ್ವರೂಪ ಅವರು. ಅವ್ರು ಏನು ಮಾಡ್ತಾಯಿದ್ರು ಅಂತ ಹೇಳಿದ್ರೆ, ಯಾರು ಈ ಪ್ರೇತ ಹಿಡಿದವ್ರಿಗೆ ಯಾರು ಬಂದರೆ ಆ ಒಂದು ಚಂಬಲ್ ನೀರು, ಒಂದು ಬಿಂದಿಗೆಲಿ ನೀರು ತಗೊಂಡು ಆ ಜಲದ ಯಕ್ಷಿಣಿಯನ್ನು ಅಭಿಮಂತ್ರಿಸಿ ಅವ್ರ ಮೇಲೆ ಹಾಕ್ಬಿಡೋರು ಪೂರ್ತಿ.
ಹ್ಞೂ
ಇನ್ನೇನು ಪೂಜೆ ಇಲ್ಲ, ಹೋಮ ಇಲ್ಲ, ಏನು ಹಿಡ್ಕೊಳ್ಳೋದಿಲ್ಲ, ಆರ್ಭಟ ಇಲ್ಲ, ಏನೂ ಇಲ್ಲ, ಅಲ್ಲೇ ಫುಲ್ ಕ್ಲಿಯರ್ ಎಂಥದೇ ಪ್ರೇತ ಇದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಅಂಥ ಅದ್ಭುತ ಶಕ್ತಿ ಇರುವಂಥ ದೇವಿ jalada yakshini, ಬಹಳ ಸುಂದರವಾಗಿ ನೀರಲ್ಲೇ ಇರುವಂಥ ದೇವಿ, ಮತ್ತು ಹಲವಾರು ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುವಂತಹ ದೇವಿ.
ಹ್ಞೂ ಹ್ಞೂ.
ಈಗೆಲ್ಲ ಒಂದು ಕಡೆ ಭೂಮಿಲಿ ನೀರು ತುಂಬ ಕಷ್ಟ, ಹಾಕ್ಬಿಡ್ತಾರೆ, ಬರಲ್ಲ.
ಹೌದು, ಬೋರ್ವೆಲ್ ನೀರು ಸಿಗ್ತಾ ಇಲ್ಲ.
ಅಲ್ಲಿ ಆ ಜಲದ ಯಕ್ಷಿಣಿನ ನಾವು ಏನಾದರೂ ಸ್ಥಾಪನೆ ಮಾಡಿಬಿಟ್ರೆ ಇಮಿಡಿಯೇಟಾಗಿ ಅದು ಎಷ್ಟೇ ಆಳ ಇರಲಿ, ಎಷ್ಟೇ ಆಳ ಇರಲಿ, ಅವ್ರಿಗೆ ಮೇಲ್ಮಟ್ಟಕ್ಕೆ ಬಂದು ನೀರು ಅವ್ರಿಗೆ ಈಸಿಯಾಗಿ ಸಿಗಬೇಕು ನೀರು.
ಹ್ಞೂ ಹ್ಞೂ.
ಆ ಥರ ಒಂದು ಸಾಧನೆ ಇದು.
ಸೂಪರ್. ಇದು ತುಂಬ ಅವಶ್ಯಕತೆ ಐತೆ, ತುಂಬ ಅವಶ್ಯಕತೆ ಐತೆ.
ತುಂಬ ತುಂಬ ಇದೆ ಸರ್, ತುಂಬ ಇದೆ, ಇದು ತುಂಬ ಅವಶ್ಯಕತೆ ಇದೆ. ನಾನು ಇದರ ಒಂದು ಒಳ್ಳೆ ಇದನ್ನು ನೋಡಿಬಿಟ್ಟು, ಇದರ ಲಿಸ್ಟ್ ನೋಡಿಬಿಟ್ಟು ಏನೇನು ಒಳ್ಳೇದಾಗತ್ತೆ ಅಂತ ನೋಡಿಬಿಟ್ಟು, ಓ ಇದನ್ನು ನಾನು ಫಸ್ಟ್ ಮಾಡಬೇಕಾಗಿರೋದೇ ಇದೆ ಅಂದ್ಕೊಂಡೆ ನಾನು, ಇದನ್ನೇ ಫಸ್ಟ್ ಮಾಡಬೇಕಾಗಿ ಜನಗಳಿಗೆ ಬೇಕಾಗತ್ತೆ ಅಂಥೇಳಿ.
ಹ್ಞೂ. ತುಂಬ ಇಂಪಾರ್ಟೆಂಟ್ ಐತೆ, ಸೋಷಿಯಲ್ ವರ್ಕ್ ಐತೆ ಇದರಲ್ಲಿ, ಸಾಮಾಜಿಕ ಬೇಕಾಗಿರೋದೇ ಇದು.
ಹೌದು ಹೌದು.
ನೀರಿಂದ ತುಂಬ ಸಮಸ್ಯೆ ಜನಕ್ಕೆ.
ಹಾಗಾಗಿ ಈ ಒಂದು ಸಿದ್ಧಿಯನ್ನು ಮಾಡಲೇಬೇಕು ಅಂಥೇಳಿ ಈ ಜುಲೈ ತಿಂಗಳಲ್ಲಿ ಒಂದು ತಿಂಗಳು ಪೂರ್ತಿ ನಾನು ಈ ಒಂದು ಸಿದ್ಧಿಯಲ್ಲೇ ಇರ್ತೀನಿ.
ಹ್ಞೂ ಹ್ಞೂ
ಸೊ ಹಾಗಾಗಿ ಆ ಒಂದು ಸಿದ್ಧಿನ ಪ್ರಾರಂಭ ಮಾಡಿದ್ರೆ ಅದು ಎಷ್ಟು ದಿನ ಹಿಡಿಯುತ್ತೋ ನನಗೆ ಗೊತ್ತಿಲ್ಲ, ನಡೀತಾ ಇರುತ್ತೆ.
ಹ್ಞೂ ಹ್ಞೂ.
ಸೊ ಕಂಪ್ಲೀಟ್ ಅಂಥೇಳಿ ನನಗೆ ಗೊತ್ತಾದ ಮೇಲೆ ಅದನ್ನು ನಾನು ಎಲ್ಲರಿಗೂ ಅದರ ಒಂದು ಪ್ರಯೋಜನವನ್ನು ಕೊಡೋಕ್ಕೆ ಪ್ರಾರಂಭ ಮಾಡ್ತೀನಿ.
ಓಕೆ. ಅಂದರೆ ಇದು ನೀವು ಜಪಕ್ಕೆ ಕೊಡೋದಾ ಇಲ್ಲ ಬೇರೆ ಥರದ್ದು ಏನಾದರೂ ಹೋಮಗಳು ಮಾಡೋದಾ?
ಇಲ್ಲ, ಇದು ಬಂದು ಒಂದು ಯಂತ್ರ ಸ್ಥಾಪನೆ ಮಾಡ್ಕೋಬೇಕಾಗತ್ತೆ ನಾನು ಒಂದು. ಆಮೇಲೆ ನಾನು ಉಡುವಂಥ ಒಂದು ವಸ್ತ್ರ ಇರ್ಬೋದು, ತಿನ್ನುವಂಥ ಆಹಾರ ಇರ್ಬೋದು, ನಾನು ಏನು ಒಂದು 100% ತಿಂತೀನಿ ಅಂದ್ಕೊಳ್ಳಿ, ಅದರಲ್ಲಿ ಒಂದು 25% ಮಾತ್ರ ನಂಗೆ ತಿನ್ನೋಕ್ಕೆ ಅವಕಾಶ ಇರುತ್ತೆ.
ಹ್ಞೂ
ಇನ್ನು 75% ನನ್ನ ಆಹಾರ ತ್ಯಾಜ್ಯ ಮಾಡಬೇಕು, ಅಂದರೆ ಬಿಟ್ಬಿಡಬೇಕು.
ಹ್ಞೂ. ಹಾಂ ಹಾಂ.
ಬರೀ 25% ಮಾತ್ರ ಆಹಾರ ನನಗೆ ಒಳಗಡೆ ಹೋಗಬೇಕು.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದರಲ್ಲೂ ಹಾಗೇನೆ. ಅದಕ್ಕೆ ಕೆಲವು ಕ್ರಮಗಳಿದೆ, ಆ ಕ್ರಮಗಳಲ್ಲಿ ಮಾಡಬೇಕು. ಮತ್ತು ಜಲದ ಯಕ್ಷಿಣಿನ ಅವಳು ಎಲ್ಲಿರ್ತಾಳೆ ಅಂದರೆ ನೀರಿನ ಹನಿಗಳಲ್ಲಿ ಇರ್ತಾಳೆ jalada yakshini.
ಹ್ಞೂ ಹ್ಞೂ
ಸೊ ಹಾಗಾಗಿ ಆ ದೇವಿನ ನಾನು ಯಕ್ಷಿಣಿನ ಆ ಒಂದು ಅಭಿಮಂತ್ರಿಸಿ ಪೂಜೆ ಎಲ್ಲ ಸಿದ್ಧಿ ಎಲ್ಲ ಸ್ಟಾರ್ಟ್ ಆದಮೇಲೆ ಒಂದೊಂದು ದಿನಕ್ಕೂ ಬಂದು ಒಂದೊಂದು ತೊಟ್ಟು ನೀರು ನನ್ನ ಪಾತ್ರೆಯಲ್ಲಿ ಹಾಕಿ ಹೋಗ್ತಾ ಇರ್ತಾಳೆ.
ಹ್ಞೂ ಹ್ಞೂ.
ಯಾವಾಗ ಆ ಪಾತ್ರೆ ತುಂಬುತ್ತೋ, ಇದನ್ನೆಲ್ಲ ಕೆಲವೆಲ್ಲ ಹೇಳ್ಬಾರ್ದು ನಾನು, ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಆ ಪಾತ್ರೆ ಯಾವಾಗ ನಾನು ನೀರು ಕುಡಿತೀನೋ ಅಲ್ಲಿಂದ ಸ್ಟಾರ್ಟ್ ಅಂತ ಲೆಕ್ಕ, ಆಯಿತಾ, ಸಿದ್ಧಿ ಆಗ್ಬಿಟ್ಟಿದೆ ಅಂತ ಲೆಕ್ಕ.
ಹ್ಞೂ ಸಿದ್ಧಿ ಆಗುತ್ತೆ,
ಸೊ ಹಾಗಾಗಿ ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರ. ಎಷ್ಟೋ ಜನಗಳಿಗೆ ಬಹಳಷ್ಟು ಸಹಾಯ ಮಾಡಬೇಕು.
ಹ್ಞೂ
ಸೊ ಹಾಗಾಗಿ ಒಂದಷ್ಟು ಸಿದ್ಧಿಗಳನ್ನ ಮಾಡ್ಕೊಳ್ಳೇಬೇಕು ಅಂತ ನಾನು ನಿರ್ಧಾರ ಕೂಡ ಮಾಡಿದ್ದೆ.
ಹ್ಞೂ
ಆದರೆ ಈ jalada yakshini ಮಾಡ್ತೀನಿ ಅಂತ ನಂಗೆ ಗೊತ್ತಿರಲಿಲ್ಲ.
ಹ್ಞೂ
ಸಡನ್ನಾಗಿ ಆ ಸ್ವಪ್ನ yakshini ಬಂದು ನನಗೆ ಆಜ್ಞೆ ಕೊಟ್ಟಿರೋದ್ರಿಂದ ಈಗ ಆ ಒಂದು ಸಿದ್ಧಿ ಕಡೆಗೆ ಹೋಗ್ತಾ ಇದ್ದೀವಿ.
ಸೊ ಇದನ್ನು ನೀವೇನು ಮಾಡ್ತೀರಾ, ಇದನ್ನು ಬೇರೆಯವರು ಕೂಡ ಮಾಡ್ಕೊಂಡು ಸಿದ್ಧಿ ಪಡ್ಕೋಬೋದಾ?
ಖಂಡಿತವಾಗ್ಲೂ ನನಗೆ ಸಿಕ್ಕಿದ್ಮೇಲೆ ನಾನು ನನ್ನ ಶಿಷ್ಯಂದರಿಗೆಲ್ಲ ಕೊಟ್ಟೆ ಕೊಡ್ತೀನಿ.
ಬಟ್ ಅದನ್ನು ಪಡ್ಕೊಳ್ಳೋದು ಫಸ್ಟು ನಿಮ್ಗೆ ಇಂಪಾರ್ಟೆಂಟ್ ಐತೆ.
ಹೌದು, ನಾನು ತಗೋಬೇಕು, ಅವ್ರಿಗೆ ಯೋಗ್ಯತೆ ಇದೆಯಾ ಅದನ್ನು ಕಲ್ತ್ಕೊಳ್ಳೋಕ್ಕೆ, ಅದನ್ನು ಸಿದ್ಧಿ ಮಾಡ್ಕೊಳಕ್ಕಾಗತ್ತಾ ಅಂತ ನಾನು ನೋಡಬೇಕು, ದೀಪಯಕ್ಷಿಣಿ ಕೇಳಬೇಕು, ಆಮೇಲೆ ನಾನು ಎಲ್ಲರಿಗೂ ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಇದು ವಿದ್ಯೆ ಅಂತಕ್ಕಂಥದ್ದು ನನಗೆ, ನಾನು ಯಾವತ್ತೂ ಅಷ್ಟೇ ನನ್ನಲ್ಲಿರೋ ವಿದ್ಯೆ ಯಾವತ್ತೂ ಕೂಡ ಮುಚ್ಚಿಟ್ಟಿಲ್ಲ, ಅದನ್ನು ಎಲ್ಲರಿಗೂ ಕಂಪ್ಲೀಟಾಗಿ ಹೇಳ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಆ ಒಂದು yakshini ಸಿದ್ಧಿ ಬಹಳ ವಿಶೇಷ. yakshini ಹಿ ಲೋಕಮಾತರಹ ಅಂತ ಹೇಳ್ತೀವಿ.
ಹ್ಞೂ
yakshini ಅಂದರೆ ಇಡೀ ಪ್ರಪಂಚಕ್ಕೆ, ವಿಶ್ವಕ್ಕೇ ತಾಯಿಯವಳು yakshini.
ಓಕೆ. ಹಾಂ.
ಅಣುರೇಣು ತೃಣಕಾಷ್ಟಗಳಲ್ಲೂ ಇರ್ತಾಳೆ. ಹಾಗಾಗಿ ಈ ಒಂದು yakshini ಸಿದ್ಧಿ ಅಂತಕ್ಕಂಥದ್ದು ಬಹಳ ಅದ್ಭುತ.
ಸೊ ವೀಕ್ಷಕರೇ, ಯಾಕಂದರೆ ಇದು ಆಲ್ಮೋಸ್ಟ್ ಸಾಕಷ್ಟು ಯಕ್ಷಿಣಿಗಳನ್ನ ಅವ್ರು ಸಿದ್ಧಿ ಸಾಧನೆಗಳು ಮಾಡ್ಕೊಂಡಿದ್ದಾರೆ. ಇದು ಹೊಸ ವಿಚಾರ, jalada yakshini. ಮನುಷ್ಯನಿಗೆ ಇಲ್ಲಿ ಬದುಕಬೇಕಂದ್ರೆ ನೀರು ತುಂಬ ಅವಶ್ಯಕತೆ ಐತೆ. ಬರೋ ದಿನಗಳಲ್ಲಿ ನೀರಿಂದು ಮಟ್ಟ ಕಡಿಮೆ ಆಗ್ಬೋದು, ಬರಗಾಲ ಬರ್ಬೋದು, ಇವೆಲ್ಲ ಒಂದಷ್ಟು ಕಾಲಜ್ಞಾನದಲ್ಲಿ ಭವಿಷ್ಯ ಇದೆ. ಹಾಗಾಗಿ ಬರೋ ದಿನಗಳಲ್ಲಿ ಈ ಒಂದು jalada yakshini ಈ ಒಂದು ಸಮಾಜಕ್ಕೆ ಏನಾದರೂ ಹೆಲ್ಪ್ ಆಗ್ಬೋದು. ನೀರು ಎಲ್ಲಿಲ್ಲ ಅಲ್ಲಿ ನೀರು ತರಿಸ್ಬೋದು, ಇಲ್ಲ ಬರ್ಸ್ಬೋದು. ಈ ಥರದ್ದೊಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಸಾಧನೆಯಲ್ಲಿ ಕೂತ್ಕೊಳ್ಳೋ ಒಂದು ಪ್ಲ್ಯಾನ್ ಮಾಡಿದ್ದಾರೆ. ಸೊ ಅದಾಗಲಿ, ಸಕ್ಸಸ್ ಆಗಲಿ. ಅದ್ರ ಮುಖಾಂತರ ಸಾಕಷ್ಟು ಸಮಸ್ಯೆ ಈ ಸಮಾಜದಲ್ಲಿದೆ, ಅವ್ರ ಕೈಲಾಗಿದ್ದು ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಆಗಬೇಕು ಈ ಸಮಾಜಕ್ಕೆ. ಸೊ ಆ ಸಾಧನೆ ಅವ್ರು ಸಕ್ಸಸ್ ಆಗಬೇಕಂತ ನಾವು ಕೂಡ ಬಯಸ್ತೀವಿ. ಸೊ ಇದು ಮಾಡಿ ಆದಮೇಲೆ ಆ ಸಕ್ಸಸ್ ಸ್ಟೋರಿ ಯಾವ ರೀತಿ ಸಿದ್ಧಿ ಸಾಧನೆ ಆಯಿತು ಅನ್ನೋ ವಿಚಾರನ ಅದಾದಮೇಲೆ ಸಾಧನೆ ನಾವು ಎಪಿಸೋಡ್ ಮಾಡೋಣ ಸರ್.
ಖಂಡಿತ.
ಅದ್ರ ಬಗ್ಗೆ ಯಾವುದಾದ್ರೂ ಒಂದು ಪ್ರಾಕ್ಟಿಕಲಾಗಿ ಎಲ್ಲಾದರೂ ಒಂದು ಪ್ರಯೋಗ ಕೂಡ ಮಾಡಿ ತೋರಿಸ್ಬೇಕು.
ಹಾಂ, ಹೌದು, ಮಾಡೋಣ, ಖಂಡಿತವಾಗ್ಲೂ ಮಾಡೋಣ.
ಸೊ ಇದು ನಮಗೆ ಆಸೆ ಇದೆ, ಅದನ್ನು ಮಾಡೋಣ.
ಹ್ಞೂ, ಹಾಂ ಸರ್.
ಸೊ ವೀಕ್ಷಕರೇ, ಈ ಒಂದಷ್ಟು ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಸಂತೋಷ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.